ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ನೋಡಿರ್ಬೋದು, ಪ್ರತಿಯೊಂದು ಶಿವಮಂದಿರದ ಹೊರಗಡೆ ಶಿವನ ಎದುರಲ್ಲಿ ಒಂದು ಗೂಳಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿರುತ್ತದೆ. ಈ ಗೂಳಿಯ ಮೂರ್ತಿಯನ್ನು ಹಿಂದೂ ಧರ್ಮ ಗ್ರಂಥಗಳಲ್ಲಿ ಮಹಾದೇವನ ಪರಮ ಭಕ್ತ ಎಂದು ಹೇಳಲಾಗಿದೆ. ಹಾಗೆ ಈ ಗೂಳಿಯನ್ನು ನಂದಿ ಎಂಬ ಹೆಸರಿನಿಂದಲೂ ಕೂಡ ಕರೆಯಲಾಗುತ್ತದೆ. ಹಿಂದೂ ಧರ್ಮ ಶಾಸ್ತ್ರಗಳಲ್ಲಿ ಹೇಳಿರುವ ಪ್ರಕಾರ ಈ ನಂದಿಯೇ ಮಹಾದೇವನ ವಾಹನವಾಗಿದ್ದಾರೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ನಂದಿಯು ಮಹಾದೇವನ ವಾಹನವಾದ ರೋಚಕವಾದ ಕಥೆಯನ್ನು ಹಾಗೂ ಯಾಕಾಗಿ ನಂದಿಯು ಮಹಾದೇವನ ಪ್ರೀತಿಯ ಭಕ್ತನಾದನು ಎನ್ನುವ ವಿಷಯದ ಬಗ್ಗೆ ತಿಳಿಸಲಿದ್ದೇವೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ 18 ಪುರಾಣಗಳಲ್ಲಿ ಒಂದಾದಂತಹ ಶಿವಪುರಾಣದ ರುದ್ರ ಸಂಹಿತೆಯಲ್ಲಿ ಹೀಗೆ ಹೇಳಲಾಗಿದೆ. ಶಿವನ ವಾಹನವಾದಂತಹ ನಂದಿಯು ಶಿವನ ಪರಮ ಭಕ್ತನಾಗುವುದರ ಜೊತೆ ಜೊತೆಗೆ ಶಿವಗಣಗಳ ಪ್ರಮುಖನಾಗಿದ್ದಾನೆ. ನಂದಿಯನ್ನು ಪರಶಿವನ ಅವತಾರವೆಂದೇ ಹೇಳಲಾಗಿದೆ. ಇದರ ವರ್ಣನೆಯು ಶಿವಪುರಾಣದಲ್ಲಿಯೂ ಸಹ ಮಾಡಲಾಗಿದೆ. ಇದರ ಪ್ರಕಾರವಾಗಿ ಪುರಾತನ ಕಾಲದಲ್ಲಿ ಶಿಲಾದ ಮಹರ್ಷಿ ಎಂಬ ಋಷಿ ಇದ್ದರು. ಇವರಿಗೆ ವಯಸ್ಸಾಗುತ್ತಾ ಬಂದಂತೆ ಅವರ ವಂಶ ಇಲ್ಲಿಗೆ ಕೊನೆಯಾಗುತ್ತದೆ ಎಂಬುವಂತಹ ಭಯ ಅವರನ್ನು ಆವರಿಸತೊಡಗಿತು. ಹೀಗಿರುವಾಗ ಒಂದು ದಿನ ಅವರಿಗೆ ತಮ್ಮ ಪೂರ್ವಜರು ಹೇಳಿದಂತೆ ಅಜರಾಮರವಾದಂತಹ ಮಗುವನ್ನು ಪಡೆಯುವುದಾಗಿ ದೇವರಾಜ ಇಂದ್ರನ ಕುರಿತು ಘೋರವಾದ ತಪಸ್ಸನ್ನು ಆಚರಿಸುತ್ತಾರೆ. ನಂತರ ಇವರ ತಪಸ್ಸಿನಿಂದ ಪ್ರಸನ್ನನಾದಂತಹ ಇಂದ್ರದೇವನ ಬಳಿ ಅಜರಾಮರವಾಗುವಂತಹ ಮಗುವನ್ನು ನೀಡಲು ಹೇಳುತ್ತಾರೆ. ಆದರೆ ದೇವರಾಜ ಇಂದ್ರನು ಇಂತಹ ಮಗುವನ್ನು ನೀಡಲು ನಾನು ಅಸಮರ್ಥ ಎಂದು ಹೇಳಿ ಶಿಲಾದ ಮುನಿಗೆ ಒಂದು ಸಲಹೆಯನ್ನು ನೀಡುತ್ತಾರೆ. ನೀವು ದೇವರ ದೇವನಾದಂತಹ ಮಹಾದೇವನ ಕುರಿತಂತೆ ತಪಸ್ಸನ್ನು ಆಚರಿಸಿ, ಅವರು ನಿಮ್ಮ ಇಷ್ಟಾರ್ಥಗಳನ್ನು ಖಂಡಿತವಾಗಿಯೂ ಈಡೇರಿಸುತ್ತಾರೆ. ಇದಾದ ನಂತರ ಇಂದ್ರನ ಸಲಹೆಯಂತೆ ಶಿಲಾದ ಮುನಿಯು ಮಹಾದೇವನ ಕುರಿತಂತೆ ತಪಸ್ಸನ್ನು ಆಚರಿಸುತ್ತಾರೆ. ಹಲವಾರು ವರ್ಷಗಳ ನಂತರ ಮಹಾದೇವನು ಶಿಲಾದ ಮುನಿಯ ತಪಸ್ಸಿಗೆ ಮೆಚ್ಚಿ ಅವನ ಮುಂದೆ ಪ್ರತ್ಯಕ್ಷನಾಗುತ್ತಾರೆ.
ಹಾಗೆ ಶಿಲಾದ ಮುನಿಗೆ ವರವನ್ನು ಕೇಳುವಂತೆ ಹೇಳುತ್ತಾರೆ. ಆಗ ಶಿಲಾದ ಮುನಿಯು ಹೇಳುತ್ತಾರೆ, ಹೇ ಪ್ರಭು, ನನಗೆ ನಿಮಗೆ ಸಮಾನವಾದಂತಹ ಮಗು ಬೇಕು. ಅವನು ಅಜರಾಮರವಾಗಬೇಕು, ಅಜೇಯನಾಗಿರಬೇಕು, ಅವನನ್ನು ಯಾವ ಮೃತ್ಯು ಕೂಡ ಮುಟ್ಟಬಾರದು. ಆಗ ಶಿವನು ನಗುನಗುತ್ತಲೇ ಶಿಲಾದ ಮುನಿಗೆ ಹೇಳುತ್ತಾನೆ, ಹೇ ಮುನಿ, ನಾನು ಈ ಜಗತ್ತಿನ ಎಲ್ಲ ಜೀವ ಜಂತುಗಳಿಗೂ ತಂದೆಯಾಗಿದ್ದೇನೆ. ಆದರೂ ನೀನು ನನ್ನ ತಂದೆಯಾಗಲು ಬಯಸುತ್ತೀಯಾ? ತಥಾಸ್ತು ಎಂದು ಹೇಳಿ ಮಹಾದೇವನು ಅಲ್ಲಿಂದ ಮಾಯವಾಗಿ ಬಿಡುತ್ತಾನೆ. ಈ ವರವನ್ನು ಪಡೆದಂತಹ ಶಿಲಾದ ಮುನಿಯು ಸಂತೋಷದಿಂದ ತನ್ನ ಆಶ್ರಮದ ಕಡೆಗೆ ಹೊರಡುತ್ತಾನೆ. ಕೆಲವು ಸಮಯಗಳ ನಂತರ ಶಿಲಾದ ಮುನಿಗೆ ತನ್ನ ಭೂಮಿಯ ಒಳಗಡೆ ಒಂದು ಪೆಟ್ಟಿಗೆ ಸಿಗುತ್ತದೆ. ಅದರಲ್ಲಿ ಒಂದು ಮುದ್ದಾದ ಮಗು ಇರುತ್ತದೆ. ಆ ಮಗುವು ಅಪಾರವಾದಂತಹ ದಿವ್ಯ ತೇಜಸ್ಸಿನಿಂದ ಕಂಗೊಳಿಸುತ್ತಿರುತ್ತದೆ. ಇದನ್ನು ನೋಡಿದಂತಹ ಶಿಲಾದ ಮುನಿಯು ಬಹಳ ಸಂತೋಷವನ್ನು ಪಡುತ್ತಾರೆ. ಹಾಗೆ ಆ ಮಗುವನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಅವನ ಜಾತಕವನ್ನು ತಯಾರಿಸುವುದು, ನಾಮಕರಣವನ್ನು ಮಾಡುವಂತಹ ಸಂಪ್ರದಾಯವನ್ನು ಮುಗಿಸುತ್ತಾರೆ. ಈ ಮಗುವಿಗೆ ನಂದಿ ಎನ್ನುವಂತಹ ಹೆಸರನ್ನು ಇಡುತ್ತಾರೆ. ಇದರ ನಂತರ ಸಮಯ ಕಳೆದಂತೆ ಬಾಲಕನು ಬೆಳೆಯುತ್ತಾ 5 ವರ್ಷಕ್ಕೆ ಬರುತ್ತಾನೆ. ಆಗ ಶಿಲಾದ ಮುನಿಗಳು ಬಾಲಕನಿಗೆ ಎಲ್ಲ ವೇದಗಳ ಹಾಗೂ ಇತರ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿಸುತ್ತಾರೆ. ಹೀಗೆ ಬಾಲಕನು ಬೆಳೆಯುತ್ತಾ 7ನೇ ವರ್ಷಕ್ಕೆ ಕಾಲಿಡುತ್ತಾನೆ. ಒಂದು ದಿನ ಶಿವನ ಆದೇಶದಂತೆ ಮಿತ್ರ ಹಾಗೂ ವರುಣ ಎಂಬ ಋಷಿಗಳು ಈ ಬಾಲಕನನ್ನು ನೋಡಲು ಬರುತ್ತಾರೆ. ಇವರು ಶಿಲಾದ ಋಷಿಗೆ ಹೀಗೆ ಹೇಳುತ್ತಾರೆ, ನಿಮ್ಮ ಮಗ ನಂದಿಯ ಆಯಸ್ಸು ಮುಗಿಯುತ್ತಾ ಬಂದಿದೆ. ಇನ್ನು ಕೇವಲ 1 ವರ್ಷಗಳ ಕಾಲ ಮಾತ್ರ ಜೀವಂತವಾಗಿರುತ್ತಾನೆ ಅಷ್ಟೇ ಎಂದು ಹೇಳುತ್ತಾರೆ. ಇದನ್ನು ಕೇಳಿದಂತಹ ಶಿಲಾದ ಮುನಿಗೆ ಸಿಡಿಲು ಬಡಿದಂತಾಗುತ್ತದೆ ಹಾಗೂ ದುಃಖದಿಂದ ಅಳಲು ಪ್ರಾರಂಭಿಸುತ್ತಾರೆ. ಇದೇ ಒಂದು ಕೊರಗಿನಿಂದ ಶಿಲಾದ ಮುನಿಯು ಹಾಸಿಗೆಯನ್ನು ಹಿಡಿಯುತ್ತಾರೆ. ಆಗ ನಂದಿಯು ಮಲಗಿರುವಂತಹ ತನ್ನ ತಂದೆಯನ್ನು ವಿಚಾರಿಸುತ್ತಾನೆ, ಅಪ್ಪ, ಯಾಕಾಗಿ ನೀವು ಹೀಗಿದ್ದೀರಾ? ಯಾಕೆ ನಿಮ್ಮ ಕೈಕಾಲುಗಳು ನಡುಗುತ್ತಿವೆ? ಯಾಕೆ ನೀವು ಅಳುತ್ತಿದ್ದೀರಾ? ನೀವು ಯಾವ ದುಃಖದಲ್ಲಿ ಮುಳುಗಿದ್ದೀರಾ? ಇದರ ಸತ್ಯವನ್ನು ನಾನು ತಿಳಿದುಕೊಳ್ಳಲು ಇಚ್ಛಿಸುತ್ತೇನೆ ಎಂದು ನಂದಿಯು ಶಿಲಾದ ಮುನಿಗೆ ಕೇಳುತ್ತಾರೆ. ಆಗ ಶಿಲಾದ ಮುನಿಗಳು ಹೇಳುತ್ತಾರೆ, ಮಗು, ನಿನ್ನ ಆಯಸ್ಸು ಇನ್ನು ಕೇವಲ 1 ವರ್ಷ ಮಾತ್ರ ಇದೆಯಂತೆ. ನೀನೇ ಹೇಳು, ಈ ದುಃಖದಿಂದ ನನ್ನನ್ನು ಯಾರು ಕಾಪಾಡುತ್ತಾರೆ? ತಂದೆಯ ಈ ಒಂದು ಮಾತನ್ನು ಕೇಳಿದಂತಹ ನಂದಿಯು ನಗು ನಗುತ್ತಾ ಹೀಗೆ ಹೇಳುತ್ತಾನೆ, ಅಪ್ಪ, ನೀನು ಯೋಚನೆ ಮಾಡುವುದು ಬೇಡ.
ನಾನು ನಿಮಗೆ ಶಿವನ ವರದಿಂದ ದೊರೆತಿದ್ದೇನೆ, ಅವರೇ ನನ್ನನ್ನು ರಕ್ಷಿಸುತ್ತಾರೆ. ಹೀಗೆ ಹೇಳಿದಂತಹ ನಂದಿಯು ಮರುದಿನವೇ ತನ್ನ ತಂದೆಯ ಅಪ್ಪಣೆಯನ್ನು ಪಡೆದು ಶಿವನನ್ನು ಪ್ರಸನ್ನಗೊಳಿಸಲು ತಪಸ್ಸನ್ನು ಮಾಡುವ ಸಲುವಾಗಿ ಭುವನ ನದಿಯ ದಂಡೆಯ ಮೇಲೆ ಹೋಗಿ ಕುಳಿತುಕೊಳ್ಳುತ್ತಾನೆ. ಹೀಗೆ ಶಿವನ ಆರಾಧನೆಯನ್ನು ಮಾಡುವಲ್ಲಿ ತಲ್ಲೀನನಾಗುತ್ತಾನೆ. ಶಿವನ ಕುರಿತಂತೆ ಕಠೋರವಾದ ತಪಸ್ಸನ್ನು ಆಚರಿಸುತ್ತಾನೆ. ನಂದಿಯ ಈ ಕಠೋರವಾದ ತಪಸ್ಸನ್ನು ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಆದರೆ ನಂದಿಯು ಇವನನ್ನು ನೋಡಿದಂತಹ ಖುಷಿಯಲ್ಲಿ ತಾನು ದೀರ್ಘಾಯುಷ್ಯದ ವರವನ್ನು ಪಡೆಯಲು ತಪಸ್ಸನ್ನು ಮಾಡುತ್ತಿದ್ದೇನೆ ಎನ್ನುವ ವಿಷಯವನ್ನು ಮರೆತು ಬಿಡುತ್ತಾನೆ. ಆಗ ಶಿವನು ನಂದಿ ಹತ್ತಿರ, ಮಗು, ನಿನಗೇನು ವರ ಬೇಕು ಎಂದು ಕೇಳುತ್ತಾರೆ. ನಂದಿಯು ಜೀವನ ಪರ್ಯಂತವಾಗಿ ಶಿವನ ಜೊತೆ ಇರುವಂತಹ ವರವನ್ನು ಶಿವನ ಹತ್ತಿರ ಕೇಳಿಕೊಳ್ಳುತ್ತಾನೆ. ನಾನು ನಿಮ್ಮ ವಾಹನವಾಗಿ ನೀವು ಎಲ್ಲೆಲ್ಲಿ ಇರುತ್ತೀರೋ ಅಲ್ಲೆಲ್ಲ ನಿಮ್ಮ ಜೊತೆಯಲ್ಲಿಯೇ ಇರುತ್ತೇನೆ. ಇದಕ್ಕೆ ಪರಶಿವರು ತಥಾಸ್ತು ಎಂದು ಹೇಳುತ್ತಾರೆ. ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆ. ನೀನು ಶಿವಗಣಗಳಿಗೆ ಪ್ರಮುಖನಾಗಿ ಕೈಲಾಸದಲ್ಲಿ ವಾಸಿಸುವೆ. ಹೀಗೆ ನಿನ್ನ ಪೂರ್ವಜರು ನಿನ್ನ ಕಾರ್ಯದಿಂದ ಬಹಳ ಪ್ರಸನ್ನರಾಗಿದ್ದಾರೆ. ನಿನ್ನಲ್ಲಿ ನನಗೆ ಸರಿಸಮಾನವಾದಂತಹ ಶಕ್ತಿ ಇದೆ ಎಂದು ಹೇಳಿ ನಂದಿಯನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಸ್ನೇಹಿತರೆ, ಹೀಗಾಗಿ ಪ್ರತಿಯೊಂದು ಶಿವನ ದೇವಾಲಯದಲ್ಲಿ ನಂದಿ ಮೂರ್ತಿಯನ್ನು ಸ್ಥಾಪಿಸಲಾಗುತ್ತದೆ. ಶಿವನು ಯಾವಾಗಲೂ ಸಮಾಧಿ ಸ್ಥಿತಿಯಲ್ಲಿ ಧ್ಯಾನಮಗ್ನನಾಗಿರುತ್ತಾನೆ. ಹೀಗಾಗಿ ಶಿವನ ಭಕ್ತರ ಮಾತುಗಳನ್ನು ನಂದಿಯೇ ಶಿವನ ಹತ್ತಿರ ತೆಗೆದುಕೊಂಡು ಹೋಗುತ್ತಾರೆ ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಹೀಗೆ ನಂದಿಯ ಕಿವಿಯಲ್ಲಿ ನಾವು ಏನು ಹೇಳುತ್ತೇವೆಯೋ ನಂದಿ ಅದನ್ನು ನೇರವಾಗಿ ಶಿವನಲ್ಲಿ ಪೂರ್ತಿ ಮಾಡಲು ಕೇಳಿಕೊಳ್ಳುತ್ತಾರೆ. ನಂದಿಯ ಪ್ರಾರ್ಥನೆಯನ್ನು ಶಿವನು ಯಾವಾಗಲೂ ತಿರಸ್ಕರಿಸುವುದಿಲ್ಲ. ಹೀಗಾಗಿ ನಮ್ಮ ಇಷ್ಟಾರ್ಥಗಳು ಬಹಳ ಬೇಗವಾಗಿ ಈಡೇರುತ್ತದೆ ಎನ್ನುವಂತಹ ನಂಬಿಕೆ ಈಗಲೂ ಸಹ ಇದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.